ನಿರ್ದೇಶಕನಾಗಿ ಭಾಗವಹಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಎಲ್ಲರಿಗೂ ಸಹ ಧನ್ಯವಾದಗಳನ್ನ ಹೇಳ್ತಾ, ಈಗಾಗಲೇ ಗೋಷ್ಠಿಯನ್ನು ನಮ್ಮ ಹಿರಿಯರಾದಂತಹ ಆನಂದ ಶೆಟ್ಟಿಯವರು ಮತ್ತು ನಮ್ಮ ಹಿರಿಯ ಸೋದರ ಬಿಲ್ಲಪ್ಪನವರು, ನಮ್ಮ ಸುಬ್ರಹ್ಮಣ್ಯ ಶೆಟ್ಟಿಯವರು ಎಲ್ಲರೂ ಕೂಡ ಬಹಳ ಶ್ರದ್ಧಾ ಭಕ್ತಿಗಳಿಂದ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡಿದ್ದಾರೆ. ಈ ಕಾರ್ಯಕ್ರಮದ ಮಹತ್ವ ಏನು ಅಂತಕ್ಕಂಥದ್ದನ್ನು ಕೂಡ ಈಗಾಗಲೇ ಅವರು ತಿಳಿಸಿದ್ದಾರೆ. ಎರಡು ಪೌರ್ಣಮಿಗಳನ್ನು ನಾವು ಬುದ್ಧರ ಜೀವನಕ್ಕೆ ಅನ್ವಯ ಮಾಡಿ ನೋಡುವಾಗ ಮೂರು ಮಹಾನ್ ಘಟನೆಗಳು ನಡೆದದ್ದು ವೈಶಾಖ ಪೌರ್ಣಮಿಯನ್ನು ಬುದ್ಧರ ಜೀವನದಲ್ಲಿ ಮೂರು ಘಟನೆಗಳು ನಡೆಯಿತು. ಆ ಮೂರು ಘಟನೆಗಳು ನಡೆದದ್ದು ವೈಶಾಖ ಪೌರ್ಣಮಿಯನ್ನು. ಯಾವ್ಯಾವುದೋ ಮೂರು ಘಟನೆಗಳು ಅಂತ ಹೇಳಿದ್ರೆ, ಬುದ್ಧರ ಜನನ, ಮತ್ತು ಬುದ್ಧರಿಗೆ ಜ್ಞಾನೋದಯವಾದದ್ದು, ಮತ್ತು ಅವರ ಪರಿನಿರ್ವಾಣ ಅಂದರೆ ಸ್ಥೂಲ ದೇಹವನ್ನು ಬಿಟ್ಟದ್ದು. ಈ ಮೂರು ಘಟನೆಗಳು ನಡೆದದ್ದು ವೈಶಾಖ ಪೌರ್ಣಮಿಯನ್ನು. ಈ ಬುದ್ಧ ಪೂರ್ಣಿಮೆಯ ವಿಶೇಷ ಅಂದರೆ ಈ ದಿನದ ಆಷಾಢ ಪೂರ್ಣಿಮೆಯ ವಿಶೇಷ ಏನು ಅಂತ ಹೇಳಿದ್ರೆ, ಯಾವ ವೈಶಾಖ ಪೌರ್ಣಮಿಯಂದು ಅವರಿಗೆ ಜ್ಞಾನೋದಯ ಆಯಿತೋ, ಜ್ಞಾನೋದಯ ಆದ ತಕ್ಷಣವೇ ಅವರು ಬೋಧನೆಗಳನ್ನು ಕೊಡಲಿಕ್ಕೆ ಪ್ರಾರಂಭ ಮಾಡಲಿಲ್ಲ. ಅತ್ಯಂತ ಒಂದು ಏನು ಸಂಪ್ರದಾಯಬದ್ಧ ಸ್ಥಿತಿಯಲ್ಲಿದ್ದಂತಹ ಒಂದು ವ್ಯವಸ್ಥೆ ಇತ್ತೋ, ಇದರ ಮಧ್ಯದಲ್ಲಿ ಈ ಬೋಧನೆಗಳನ್ನು ಜನ ಎಷ್ಟರ ಮಟ್ಟಿಗೆ ಸ್ವೀಕರಿಸಿ ಯಾರು ಅಂತಕ್ಕಂತಹ ಒಂದು ಶಂಕೆ ಆ ಸಂದರ್ಭದಲ್ಲಿ ಬುದ್ಧರಿಗಾದರೂ ಆಯಿತು ಅಂತ ಹೇಳ್ತಾರೆ. ಯಾಕೆ ಅಂತ ಹೇಳಿದ್ರೆ, ಬುದ್ಧರು ಆಗಿ ಹೋಗಿ ಎರಡು ಸಾವಿರದ ಆರುನೂರು ವರ್ಷಗಳಿಗಿಂತ ಹೆಚ್ಚಿಗೆ ಕಳೆದು ಹೋಗಿದೆ. ಈಗಲಾದರೂ ಕೂಡ ಇನ್ನೂ ನಮ್ಮಲ್ಲಿ ಆ ಸಂಪ್ರದಾಯ ಬದ್ಧತೆ ಎಷ್ಟರ ಮಟ್ಟಿಗೆ ಇದೆ ಅಂತ ಹೇಳಿದ್ರೆ, ಸುಮ್ಮನೆ ನಾವು ನೋಡ್ತಾ ಇದ್ದರೆ ಸಾಕು, ಸಮಾಜದಲ್ಲಿ, ನಮ್ಮ ಕುಟುಂಬಗಳಲ್ಲಿ ಊಟಕ್ಕಿಂತ ಉಪ್ಪಿನಕಾಯಿ ಜಾಸ್ತಿ ಅಂತ ಹೇಳ್ತಾರಲ್ಲ, ಹಾಗಿದೆ ನಮ್ಮ ಪರಿಸ್ಥಿತಿ. ನಮ್ಮ ಸಂಪ್ರದಾಯ ಬದ್ಧತೆಗಳೇನಾಗಿದೆ ಅಂತ ಹೇಳಿದ್ರೆ, ಅದರ ಮೂಲ ಅರ್ಥವನ್ನು ಬಿಟ್ಟು ಕೇವಲ ಅದರ ಹೊರ ಅರ್ಥವನ್ನು ಮಾತ್ರ ನಾವು ಇದುವರೆಗೆ ಆದರೂ ಕೂಡ ಇಟ್ಕೊಂಡಿದ್ದೆ. ಇನ್ನು ಆಗಿನ ಸನ್ನಿವೇಶವನ್ನು ನೋಡಿದ್ರೆ, ಎರಡು ಸಾವಿರದ ಆರುನೂರು ವರ್ಷದ ಹಿಂದಿನ ಸ್ಥಿತಿಯನ್ನು ನೋಡಿದ್ರೆ ಇನ್ನೂ ಹೇಗಿರ್ಬೋದು ಅಂತ ನಾವು ಸ್ವಲ್ಪ ಕಲ್ಪನೆ ಮಾಡಿಕೊಳ್ಳೋಣ. ಹಾಗಾಗಿ ಭಗವಾನ್ ಬುದ್ಧರು ಜ್ಞಾನೋದಯ ಆದ ತಕ್ಷಣವೇ ಅವರು ತಮ್ಮ ಒಂದು ಉಪದೇಶವನ್ನು ಕೊಡೋ ಮನಸ್ಸು ಮಾಡಲಿಲ್ಲ.
ಆದರೂ ಒಂದು ಕಡೆ ಒಬ್ಬ ಮಹಾನ್ ಕವಿ ಎಡ್ವಿನ್ ಅರ್ನಾಲ್ಡ್ ಅಂತಕ್ಕಂತಹ ಒಬ್ಬ ಕವಿ ಬಹಳ ಸುಂದರವಾಗಿ ಹೇಳ್ತಾರೆ. ಆ ಸಂದರ್ಭದಲ್ಲಿ ಭೂತಾಯಿ ಸ್ವತಃ ಪ್ರಾರ್ಥನೆ ಮಾಡಿಕೊಳ್ತಾರಂತೆ ಬುದ್ಧ ಭಗವಾನರಲ್ಲಿ, ಇಲ್ಲ ದಯಮಾಡಿ ನೀವು ನಿಮ್ಮ ಬೋಧನೆಗಳನ್ನು ಪ್ರಾರಂಭ ಮಾಡಿ, ಕೆಲವರಾದರೂ ಕೂಡ ಅದನ್ನು ಅರ್ಥ ಮಾಡಿಕೊಳ್ಳುವಂಥ ಸ್ಥಿತಿನಲ್ಲಿದ್ದಾರೆ, ದಯವಿಟ್ಟು ನೀವು ನಿಮ್ಮ ಬೋಧನೆಗಳನ್ನು ಕೊಡಿ ಅಂತೇಳಿ ಭೂತಾಯಿ ಭಗವಾನ್ ಬುದ್ಧರನ್ನ ಪ್ರಾರ್ಥನೆ ಮಾಡಿಕೊಳ್ತಾರಂತೆ. ಆಗ ಸುಮಾರು ಏನು ವೈಶಾಖ ಪೂರ್ಣಿಮೆಯಂದು ಅವರಿಗೆ ಆ ಜ್ಞಾನೋದಯ ಆಗಿತ್ತೋ ಆ ಜ್ಞಾನವನ್ನು ಈ ಆಷಾಢ ಪೂರ್ಣಿಮೆಯಂದು ಅತ್ಯಂತ ಯೋಗ್ಯರಾದಂತಹ ಅರ್ಹರಾದಂತಹ ಏನು ಐದು ಜನ ಈಗಾಗಲೇ ಹೇಳಿದ್ರು ನಮ್ಮ ಸೋದರರು, ಆ ಐದು ಜನ ಶಿಷ್ಯರಿಗೆ ಈ ಆಷಾಢ ಹುಣ್ಣಿಮೆಯಂದು ತಾವು ಕಂಡುಕೊಂಡಂತಹ ಒಂದು ಸತ್ಯವನ್ನು ಅವರಿಗೆ ಕೊಡಮಾಡ್ತಾರೆ. ಜೊತೆಗೆ ಇನ್ನೂ ಒಂದು ಈ ಪೌರ್ಣಮಿಯ ವಿಶೇಷ ಏನಂತ ಹೇಳಿದ್ರೆ, ಮಹಾಭಾರತ ಮತ್ತು ನಾಲ್ಕು ವೇದಗಳನ್ನು ರಚಿಸಿ ರಚಿಸಿದಂತಹ ವೇದವ್ಯಾಸರು ವ್ಯಾಸರ ಜನನವೂ ಕೂಡ ಈ ಆಷಾಢ ಪೂರ್ಣಿಮೆಯಂದೇ ಆಗಿರ್ತಕ್ಕಂಥದ್ದು. ಅದಕ್ಕೆ ಇದನ್ನು ವ್ಯಾಸ ಪೂರ್ಣಿಮೆ ಅಂತಲೂ ಕೂಡ ಕರೀತಾರೆ. ಆಷಾಢ ಪೂರ್ಣಿಮೆ ಅಂತ ಕರೀತಾರೆ, ಗುರುಪೂರ್ಣಿಮೆ ಅಂತಲೂ ಕೂಡ ಕರೀತಾರೆ, ವ್ಯಾಸ ಪೂರ್ಣಿಮೆ ಅಂತಲೂ ಕರೀತಾರೆ. ಹಾಗಾಗಿ ಇದಕ್ಕೆ ಒಂದು ಅತ್ಯಂತ ಮಹತ್ವ ಇದೆ ಈ ದಿನಕ್ಕೆ. ವರ್ಣಮಾತ್ರಂ ಕಲಿಸಿದಾತಂ ಗುರು ಅಂತ ಹೇಳ್ತಾರೆ. ಯಾರಾದರೂ ನಮಗೆ ಒಂದು ಅಕ್ಷರವನ್ನು ಹೇಳಿಕೊಟ್ಟರು ಕೂಡ, ಒಂದು ಕಲಿಸಿದ್ರು ಕೂಡ ನಾವು ಅವನ್ನ ಗುರು ಅಂತೇಳಿ ನಾವು ಭಾವಿಸ್ಬೇಕು ಅನ್ನುವಂಥ ಮಾತನ್ನು ಹೇಳ್ತಾರೆ. ಅಂಥದ್ರಲ್ಲಿ ಈ ಭಗವಾನ್ ಬುದ್ಧರು ಇವರನ್ನ ಏನು ಕರಿತೀವಿ ನಾವು? ಮಾನವತೆಯ ಮೊದಲನೆಯ ಪುಷ್ಪ ಅಂತ ಕರಿತೀವಿ. ಭಗವಾನ್ ಬುದ್ಧರು ಮತ್ತು ನಾವುಗಳು ಒಟ್ಟಿಗೆ ಭೂಮಿಗೆ ಬಂದಿದ್ದೇವಂತೆ, ನಾವೆಲ್ಲ ಭೂಗ್ರಹಕ್ಕೆ ಪ್ರವೇಶ ಮಾಡಿದ್ದೇವಂತೆ, ಒಮ್ಮೆಲೇ ಬಂದಿದ್ದೇವೆ ನಾವೆಲ್ಲ ಕೂಡ. ಆದರೆ ಭಗವಾನ್ ಬುದ್ಧರು ಯಾವ ಸ್ಥಾನದಲ್ಲಿ ಇದ್ದಾರೆ ಅಂತ ನಾವು ನೋಡುವಾಗ ಎಷ್ಟನೇ ದೀಕ್ಷೆಯಲ್ಲಿದ್ದಾರೆ ಭಗವಾನ್ ಬುದ್ಧರು? ಎಂಟನೇ ದೀಕ್ಷೆಯಲ್ಲಿದ್ದಾರೆ. ಜೀವನ್ಮುಕ್ತರಾಗಬೇಕು ಅಂದರೆ ಐದು ಐದು ದೀಕ್ಷೆ ಆಗಬೇಕು. ಐದನೇ ದೀಕ್ಷೆಯನ್ನು ನಾವು ಪಡೆದುಕೊಂಡ್ವಿ ಅಂದರೆ ಜೀವನ್ಮುಕ್ತಿ ಅಂಥೇಳಿ. ಸೊ ಆ ಐದು ದೀಕ್ಷೆಗಳನ್ನು ಪಡೆದುಕೊಂಡು ಮುಂದೆ ಆರು, ಏಳು, ಎಂಟನೇ ದೀಕ್ಷೆಯನ್ನು ಪಡ್ಕೊಂಡಿದ್ದಾರೆ ಭಗವಾನ್ ಬುದ್ಧರು.
ಈ ಭೂಗ್ರಹಕ್ಕೆ ಬಂದಂತಹ ಮಾನವರಲ್ಲಿ ಮೊಟ್ಟ ಮೊದಲು ಜೀವನ್ಮುಕ್ತಿಯನ್ನು ಪಡೆದಂಥವ್ರು ಯಾರಾದಂದರೆ ಈ ಭಗವಾನ್ ಬುದ್ಧರು. ಅದಕ್ಕೆ ಅವರನ್ನು ಮಾನವತೆಯ ಮೊದಲ ಪುಷ್ಪ ಅಂತ ಕರೆದರು. ಅಂತಹ ಭಗವಾನ್ ಬುದ್ಧರು ಅವರ ಒಂದು ತ್ಯಾಗ, ಅವರ ಒಂದು ಅಪ್ರತಿಹತವಾದಂತಹ ಒಂದು ಪ್ರೇಮ ಎಂಥದ್ದು ಅಂತ ಹೇಳಿದ್ರೆ, ಈಗಲೂ ಕೂಡ ಅವರು ಈಗಲೂ ಸಹ ಈ ಭೂಗ್ರಹಕ್ಕೆ ಬಂದು ತಮ್ಮ ಆಶೀರ್ವಾದವನ್ನು ವರ್ಷಿಸುವಂತಹ ಒಂದು ಕೈಂಕರ್ಯವನ್ನು ಇನ್ನೂ ಮಾಡಿಕೊಂಡು ಬರ್ತಾ ಇದ್ದಾರೆ ಅಂತ ಹೇಳ್ತಾರೆ. ಬಹುಶಃ ಇದು ನಮಗೆ ಈ ಇದರ ಒಂದು ಕಲ್ಪನೆ ಮಾಡಿಕೊಳ್ಳೋದು ನಮಗೆ ಕಷ್ಟ ಆಗುತ್ತೆ. ಎಂಟನೇ ದೀಕ್ಷೆನಲ್ಲಿರೋರು ಭೂಗ್ರಹಕ್ಕೆ ಬಂದು ಸ್ವತಃ ಆಶೀರ್ವಾದವನ್ನು ವರ್ಷಿಸಿ ಹೋಗುವಂತಹ ಕಾರ್ಯ ಅನ್ನೋದನ್ನು ನಮ್ಮ ಈ ಮನಸ್ಸಿನಲ್ಲಿ ನಾವು ಊಹೆ ಮಾಡ್ಕೊಳ್ಳೋಕ್ಕಾಗಲ್ಲ. ನಿಮಗೊಂದು ಸಾಮಾನ್ಯವಾದ ಉದಾಹರಣೆಯನ್ನು ಕೊಡಬೇಕು ಅಂದರೆ, ಈ ನಮ್ಗೆ ಯಾರಿಗೂ ಧೂಮಪಾನ ಮಾಡುವಂಥ ಒಂದು ದುರಭ್ಯಾಸ ಇಲ್ಲ ಅಂತ ತಿಳ್ಕೊಳ್ಳೋಣ. ಏನಾದರೂ ಇಲ್ಲಿ ಬಂದ್ಬಿಟ್ಟು ಯಾರಾದರೂ ಒಂದು ಐದಾರು ಜನ, ಒಂದು ಹತ್ತು ಜನ ಒಮ್ಮೆಲೆ ಧೂಮಪಾನಕ್ಕೆ ಶುರು ಮಾಡ ಧೂಮಪಾನ ಶುರು ಮಾಡಿಬಿಟ್ರೆ ನಮ್ಮ ಪರಿಸ್ಥಿತಿ ಏನಾಗುತ್ತೆ? ಊಹೆ ಮಾಡಿ ನೋಡೋಣ ಸ್ವಲ್ಪ. ಒಂದು ಹತ್ತು ಜನನೋ ಒಂದು ಇಪ್ಪತ್ತು ಜನ ಬಂದು ಏಕಕಾಲಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ ಅಂತ ಇಟ್ಕೊಳ್ಳೋಣ. ನಮ್ಗೆ ಯಾರಿಗಾದ್ರೂ ಇಲ್ಲಿ ಕೂತ್ಕೊಳ್ಳೋಕ್ಕಾಗುತ್ತಾ? ಕೂತ್ಕೊಳ್ಳೋಕ್ಕಾಗಲ್ಲ. ಈಗ ನೀವು ಸುಮ್ಮನೆ ಊಹೆ ಮಾಡಿ, ಎಂಟನೇ ದೀಕ್ಷೆನಲ್ಲಿರೋರು ಈ ಸ್ಥೂಲ ಪ್ರಪಂಚಕ್ಕೆ ಬರೋದು ಅಂತ ಹೇಳಿದ್ರೆ ಆ ಆ ಎಂಟನೇ ದೀಕ್ಷೆಯ ಮಟ್ಟದಲ್ಲಿರ್ತಕ್ಕಂತಹ ಆ ಅವಸ್ಥೆಯಲ್ಲಿರ್ತಕ್ಕಂತಹ ಆ ಪರಿಶುದ್ಧತೆಗೂ ಈ ಸ್ಥೂಲ ಲೋಕದಲ್ಲಿರ್ತಕ್ಕಂಥ ಈಗಿನ ಈ ಪರಿಸ್ಥಿತಿಗೂ ಅವರಿಲ್ಲಿ ಬರೋದು ಅಂತ ಹೇಳಿದ್ರೆ ಅದು ಸರ್ವೇ ಸಾಮಾನ್ಯವಾದ ಸಂಗತಿ ಅಲ್ಲ. ಆದರೂ ಸಹ ಈ ಮಾನವ ಕೋಟಿಯ ಮೇಲಿನ ಅಪಾರವಾದ ಪ್ರೇಮದಿಂದ ಅವರು ಬಂದು ತಮ್ಮ ಆಶೀರ್ವಾದವನ್ನು ವರ್ಷಿಸಿ ಹೋಗುವಂಥ ಪರಿಪಾಠವನ್ನು ಇವತ್ತಿಗೂ ಇಟ್ಕೊಂಡಿದ್ದಾರಂತೆ ಭಗವಾನ್ ಬುದ್ಧರು. ಅಂತಹ ಒಂದು ಮಾನವತೆಯ ಮೊದಲನೇ ಪುಷ್ಪ ಭಗವಾನ್ ಬುದ್ಧರ ವಿಚಾರಧಾರೆಗಳನ್ನು ತಿಳ್ಕೊಳ್ಳುವಂತಹ ಒಂದು ವ್ಯವಸ್ಥೆ ಈ ದಿನದ ಒಂದು ವ್ಯಾಸಂಗ ಗೋಷ್ಠಿಯಲ್ಲಿ ನಡೀತಾ ಇದೆ. ಎಲ್ಲರೂ ಕೂಡ ಸಾಧ್ಯವಾದಷ್ಟು ಮಟ್ಟಿಗೆ ಒಂದು ಕಳಕಳಿಯ ಪ್ರಾರ್ಥನೆ, ನಿಮ್ಮ ಮೊಬೈಲ್ ಫೋನ್ಗಳನ್ನ ಕನಿಷ್ಠ ಪಕ್ಷ ಸೈಲೆಂಟ್ಗೆ ಹಾಕ್ಕೊಳ್ಳಿ, ಇಲ್ಲ ವೈಬ್ರೇಟ್ಗಾರು ಹಾಕ್ಕೊಳ್ಳಿ, ಬರದೇ ಇದ್ದರೆ ಪಕ್ಕದವ್ರ ಕೈಲಿ ಹಾಕ್ಸ್ಕೊಳ್ಳಿ. ನಿಮ್ಗೆ ಅನಿವಾರ್ಯತೆ ಇದ್ದರೆ ಎದ್ದು ಹೊರಗಡೆ ಹೋಗಿ ಮಾತನಾಡಿ. ಮೌನಕ್ಕೆ ನಾವು ಬಹಳ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಕೊಡಬೇಕಾಗ್ತದೆ. ಮೌನ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. Every problems are solved in the light of the silence ಅಂತ ಒಂದು ಮಾತು ಬರುತ್ತೆ. Every problems are solved in the light of the silence ಅಂತಾರೆ. ಆ ಮೌನದಲ್ಲಿ ಅಂತಹ ಅಗಾಧವಾದಂತಹ ಒಂದು ಶಕ್ತಿ ಇದೆ. ಒಂದು ಪ್ರಗಾಢವಾದ ಮೌನ ಇರುವ ಸಂದರ್ಭದಲ್ಲಿ ಒಮ್ಮೆಲೇ ಒಂದು ಶಬ್ದ ಆಯಿತು ಅಂತ ಹೇಳಿದ್ರೆ ಅದು ಇಡೀ ವಾತಾವರಣವನ್ನೇ ಸ್ವಲ್ಪ ಅಲ್ಲಿನ ಒಂದು ಶಾಂತತೆಯನ್ನು ಅದು ಕದಡುವಂಥ ಅವಕಾಶ ಇರುತ್ತೆ. ಅದಕ್ಕೋಸ್ಕರ ದಯಮಾಡಿ ಸೈಲೆಂಟ್ಗೋ ಅಥವಾ ವೈಬ್ರೇಟ್ ಮೋಡ್ಗೋ ಹಾಕ್ಕೊಳ್ಳಿ. ನಿಮ್ಗೆ ಅನಿವಾರ್ಯ ಮಾತಾಡಬೇಕು ಅಂತ ಅನಿಸಿದ್ರೆ ನಿಧಾನವಾಗಿದ್ದು ಹೊರಗಡೆ ಹೋಗಿ ಮಾತನಾಡ್ಕೊಂಡು ಬನ್ನಿ ಅಂತಕ್ಕಂತಹ ಒಂದು ಕಳಕಳಿಯ ಪ್ರಾರ್ಥನೆಯನ್ನು ನಾನು ಮೊಟ್ಟ ಮೊದಲನೇದಾಗಿ ಮಾಡಿಕೊಳ್ತೇನೆ. ಜೊತೆಗೆ ಈಗಾಗಲೇ ಇಬ್ಬರು ಹಿರಿಯ ಸಹೋ
ಒಂದು ವಚನ ಒಂದು ವಚನ ಹಾಡ್ಬಿಟ್ಟು ನಾವು
ಬೇಡ ಈಗ ಸಮಯ
ನಮ್ಮ ಹೇಳಿ.
ಮಧ್ಯದಲ್ಲಿ ಅವಲರು ಮಾಡೋಣ. ಸೊ ಇಬ್ಬರು ನಮ್ಮ ಸೋದರರು ಗೋಷ್ಠಿಯನ್ನು ಉದ್ಘಾಟನೆ ಮಾಡ್ತಾ ತಮ್ಮ ಉದ್ಘಾಟನಾ ನುಡಿಯನ್ನು ಕೂಡ ನಮ್ಮ ಹಿರಿಯ ಸೋದರರು ಮಾತನಾಡಿದ್ದಾರೆ. ಅವರೀರ್ವರಿಗೂ ಕೂಡ ನಾನು ಧನ್ಯವಾದಗಳನ್ನ ಹೇಳ್ತಾ ಇಂದಿನ ಒಂದು ಗೋಷ್ಠಿಯನ್ನು ಆ ಪರಮ ಗುರುಗಳ ಹೆಸರಿನಲ್ಲಿ ಪ್ರಾರಂಭ ಮಾಡೋಣ. ನಮ್ಮ ಶಿವಲಿಂಗರಾಜಣ್ಣವರು ಒತ್ತಡ ಅದೇ ಒಂದು ಕೀ ಒಂದು ವಚನ ಹಾಡಬೇಕು ಅಂಥೇಳಿ ಒಂದೇ ಒಂದು ವಚನ ಹಾಡಿ ಮುಂದಿನ ಕಾರ್ಯಕ್ಕೆ ಹೋಗೋಣ. ನಾನು ವಚನ ಸಾಹಿತ್ಯ ಹೆಚ್ಚು ಅಭ್ಯಾಸ ಮಾಡಿಲ್ಲ, ಆದರೂ ಅಣ್ಣರು ಕೇಳ್ತಾರೆ, ಏನು ಮಾಡಲಿ. ಹ್ಞೂ ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದೊಡೆಯಂತಯ್ಯ, ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದೊಡೆಯಂತಯ್ಯ, ಸಮುದ್ರದ ದಡದಲ್ಲೊಂದು ಮನೆಯ ಮಾಡಿ, ಸಮುದ್ರದ ದಡದಲ್ಲೊಂದು ಮನೆಯ ಮಾಡಿ ನೆರೆ ತೊರೆಗಳಿಗಂಜಿದೊಡೆಯಂತಯ್ಯ, ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದೊಡೆಯಂತಯ್ಯ. ಸಂತೆಯೊಳಗೊಂದು ಮನೆಯ ಮಾಡಿ, ಸಂತೆಯೊಳಗೊಂದು ಮನೆಯ ಮಾಡಿ ಶಬ್ದಕ್ಕೆ ನಾಚಿದೊಡೆಯಂತಯ್ಯ. ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದೊಡೆಯಂತಯ್ಯ. ಈ ಲೋಕದೊಳು ಹುಟ್ಟಿದ ಬಳಿಕ ಸ್ತುತಿ ನಿಂದೆಗಳು ಬಂದಡೆ, ಈ ಲೋಕದೊಳು ಹುಟ್ಟಿದ ಬಳಿಕ ಸ್ತುತಿ ನಿಂದೆಗಳು ಬಂದಡೆ, ಮನದಲ್ಲಿ ಕೋಪವ ತಾಳದೆ ಸಮಾಧಾನಿಯಾಗಿರಬೇಕು. ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದೊಡೆಯಂತಯ್ಯ. ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದೊಡೆ ಎಂತಯ್ಯ. ಈಗ ಕಾರ್ಯಕ್ರಮದಲ್ಲಿ ಮೊದಲನೆಯ ಒಂದು ಉಪನ್ಯಾಸ, ಆ ಉಪನ್ಯಾಸವನ್ನು ಕೊಡಲಿಕ್ಕೆ ಅಂಥೇಳಿ ನಮ್ಮ ಒಬ್ಬ ಸಹೋದರ ಕೃಷ್ಣಮೂರ್ತಿ ಅವರ ಒಂದು ಪುಣ್ಯ ಎಂಥದ್ದು ಅಂತ ಹೇಳಿದ್ರೆ, ಈ ಅಧ್ಯಾತ್ಮ ವಿದ್ಯೆಯ ಮಹತ್ವವನ್ನು ಹೇಳ್ತಾ ಒಂದು ಕಡೆ ಕಠೋಪನಿಷತ್ನಲ್ಲಿ ಒಂದು ಮಾತು ಬರ್ತದೆ, ಶ್ರವಣಾಯಾಪಿ ಬಹುಬಿರ್ಯೋ ನ ಲಭ್ಯಃ ಶೃಣ್ವಂತೋಪಿ ಬಹವೋಯುಂ ನ ವಿದ್ಯುಹು ಅಂತೇಳಿ. ಈ ಆತ್ಮವಿದ್ಯೆಯನ್ನು ಕಿವಿ ಮೇಲೆ ಕೇಳಿಸ್ಕೊಳ್ಬೇಕು ಅಂದರೆ ಎಷ್ಟೋ ಜನ್ಮಾಂತರಗಳ ಪುಣ್ಯ ಇರಬೇಕಂತೆ. ಶ್ರವಣಾಯಾಪಿ ಬಹುಬಿರಿಯೋ ನ ಲಭ್ಯ, ಎಷ್ಟೋ ಜನರ ಕಿವಿ ಮೇಲೆ ಇಂಥ ವಿಚಾರಗಳು ಬೀಳೋದೇ ಇಲ್ಲ. ಒಂದು ವೇಳೆ ಅದು ಬೀಳಬೇಕು ಅಂದರೆ ನಮಗೆ ಏನೋ ಪುಣ್ಯ ವಿಶೇಷ ಇರಬೇಕು ಅಂತ ಹೇಳಿ. ಎರಡನೇ ವಾಕ್ಯ ಏನು ಹೇಳ್ತು? ಶೃಣ್ವಂತೋಪಿ, ಕೇಳಿಸ್ಕೊಂಡ್ರೂ ಕೂಡ ಬಹುಬಿರಿಯೋ ನ ವಿದ್ಯುಹು. ಅದು ಇನ್ನೂ ಸ್ವಲ್ಪ ನಮ್ಮ ಹೃದಯಕ್ಕೆ ಇಳಿಯೋದಕ್ಕೆ ಮತ್ತಷ್ಟು ಸಮಯ ಬೇಕಾಗುತ್ತಂತೆ, ಸುಲಭವಾಗಿ ಒಳಗಡೆ ಹೋಗಲ್ಲ. ಅದಕ್ಕೆ ಇದನ್ನು ಆತ್ಮವಿದ್ಯೆನ ಗುಪ್ತವಿದ್ಯೆ ಅಂತ ಕೂಡ ಕರೆದಿದ್ದು. ಇಂತಹ ಒಂದು ವಿದ್ಯೆ ನಮಗೆ ಚಿಕ್ಕ ವಯಸ್ಸಿನಿಂದಲೇ, ಬಾಲ್ಯದಿಂದಲೇ ನಮಗೆ ಸಿಗಬೇಕು ಅಂತ ಹೇಳಿದ್ರೆ ಅದಕ್ಕೆ ಜನ್ಮ ಜನ್ಮಾಂತರಗಳ ಒಂದು ಸಂಸ್ಕಾರ ಇರಬೇಕು. ಅಂತಹ ಸಂಸ್ಕಾರ ಇರೋರಲ್ಲಿ ನಮ್ಮ ಕೃಷ್ಣಮೂರ್ತಿ ಕೂಡ ಒಬ್ಬರು ಅಂತ ಹೇಳೋದಕ್ಕೆ ಹೆಮ್ಮೆ ಆಗುತ್ತೆ ನಮಗೆ. ಯಾಕೆಂತ ಹೇಳಿದ್ರೆ ಸುಮಾರು ನನಗೆ ಗೊತ್ತಿರೋ ಹಾಗೆ ಒಂದು ಇಪ್ಪತ್ತೈದು ವರ್ಷದ ಹಿಂದೆಯೂ ಕೂಡ ಅವರಾಗಲೇ ಈ ಥಿಯಾಸಫಿ ಥಿಯಾಸಫಿಯ ಸಂಪರ್ಕಕ್ಕೆ ಬಂದಿದ್ದು. ಅವರ ವೈಯಕ್ತಿಕ ಜೀವನವನ್ನು ಬಹಳಷ್ಟು ಪರಿಶ್ರಮದಿಂದ ಸಾಗಿಸ್ಬೇಕಾಗಿತ್ತು ಆವಾಗ, ಆ ಸಮಯದಲ್ಲಿ.
ನನಗೆ ಗೊತ್ತಿರೋ ಹಾಗದೇನೋ ಹಾಲು ಪುಡಿ ಎಲ್ಲ ತಯಾರು ಮಾಡಿಕೊಂಡು ಮನೆಯಲ್ಲಿ ಮಾಡಿಕೊಂಡು ಕೈನಲ್ಲಿ ಎರಡೆರಡು ಬ್ಯಾಗ್ ಹೊತ್ಕೊಂಡು ಊರೂರನ್ನ ತಿರುಗಿ ಆ ವ್ಯಾಪಾರವನ್ನು ಮಾಡಿ ಅದರ ಮೂಲಕ ತನ್ನ ವೈಯಕ್ತಿಕ ಜೀವನವನ್ನು ಸಾಗಿಸ್ಬೇಕಾದಂಥ ಒಂದು ಸಂದರ್ಭ ಅವರಿಗಿತ್ತು. ಆದರೆ ಏನೋ ಅವರ ಅದೃಷ್ಟ, ಒಂದು ಸರ್ಕಾರಿ ನೌಕರಿಯೂ ಸಿಕ್ತು, ಈಗ ಜೀವನವೂ ಚೆನ್ನಾಗಿದೆ. ಅದ್ರ ಜೊತೆಯಲ್ಲಿ ಈ ಆಧ್ಯಾತ್ಮದ ಒಂದು ಸಂಪರ್ಕವೂ ಅವ್ರ ಜೀವನದಲ್ಲಿ ಸಿಕ್ಕಿರುವಂಥದ್ದು ಬಹಳ ಒಂದು ಪುಣ್ಯ ವಿಶೇಷ. ಇತ್ತೀಚೆಗೆ ಅವರು ಈ ಗೋಷ್ಠಿಗಳಲ್ಲಿ ಒಂದೊಂದು ಉಪನ್ಯಾಸ ಕೊಡುವಂತಹ ಒಂದು ಅವಕಾಶವನ್ನು ಕೂಡ ಬಳಸ್ಕೊಳ್ತಾ ಇದ್ದಾರೆ. ಕಬೀರರ ದೋಹೆಗಳನ್ನು ಬಹಳ ಸುಶ್ರಾವ್ಯವಾಗಿ ಆಡುವಂತಹ ಒಂದು ಕಂಠ ಅವರಿಗೆ ಇದೆ. ಈಗ ಅಂಥವರು ಇವತ್ತಿನ ಮೊದಲನೇ ಉಪನ್ಯಾಸವಾಗಿರ್ತಕ್ಕಂತಹ ಒಂದು ಬುದ್ಧರ ಏನು ಜನನ ಮತ್ತು ಅವರ ಶಿಕ್ಷಣ, ವಿವಾಹ ಈ ಒಂದು ವಿಷಯವಾಗಿ ಅವರು ಮಾತನಾಡೋರಿದ್ದಾರೆ. ಅವ್ರನ್ನ ನಾನು ಮಾತನಾಡಬೇಕು ಅಂತ ಕೇಳ್ಕೊಳ್ತೀನಿ.